ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಬಳಿ ಆಶಾ ಕಾರ್ಯಕರ್ತೆಯರ ಧರಣಿ. ರಾಜ್ಯವ್ಯಾಪ್ತಿ ಜಿಲ್ಲಾ ಕೇಂದ್ರಗಳಲ್ಲಿ ಮೂರು ದಿನಗಳ ಕಾಲ ಆಶಾ ಕಾರ್ಯಕರ್ತರ ಧರಣಿ. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಆಗಸ್ಟ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನಗಳ ಕಾಲ ರಾಜ್ಯವ್ಯಾಪ್ತಿ ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ಹಮ್ಮಿಕೊಂಡಿದ್ದು, ಈ ಧರಣಿಯಲ್ಲಿ ಸರ್ಕಾರಕ್ಕೆ ಬೇಡಿಕೆ ಈಡೇರಿಸಲು ಒತ್ತಾಯ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಘೋಷಿಸಿದ ರಾಜ್ಯ ಗೌರವಧನ ಮತ್ತು ಕೇಂದ್ರದ ಭಾಗಶಃ ಪ್ರೋತ್ಸಾಹಧನ ಸೇರಿ ಮಾಸಿಕ ಕನಿಷ್ಠ ಹತ್ತು ಸಾವಿರ ರು ಗೌರವಧನ ಈ ಏಪ್ರಿಲ್ನಿಂದ ಅನ್ವಯವಾಗುವಂತೆ ಆದೇಶ ಹೊರಡಿಸಬೇಕು. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಬಜೆಟ್ನಲ್ಲಿ ಎಲ್ಲ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರು ಪ್ರೋತ್ಸಾಹಧನ ಹೆಚ್ಚಳ ಮಾಡಿದಂತೆಯೇ ಎಲ್ಲ ಆಶಾ ಕಾರ್ಯಕರ್ತರಿಗೂ ಸಹ ಹೆಚ್ಚಳ ಮಾಡಿ ಜನಸಂಖ್ಯೆ ಹೆಚ್ಚಿಸಿ ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯಬಾರದು. ಅವೈಜ್ಞಾನಿಕ ಆಶಾ ಪರ್ಫಾರ್ಮೆನ್ಸ್ ಅಪ್ರೈಸಲ್ ಕೈಬಿಡಿ. ಆಶಾ ಸುಗಮಕಾರರನ್ನು ಸೂಕ್ತ ವೇತನದೊಂದಿಗೆ ಮುಂದುವರಿಸಿ. ನಿವೃತ್ತ ಆಶಾಗಳಿಗೆ ಪಶ್ಚಿಮ ಬಂಗಾಳ ಮಾದರಿಯಲ್ಲಿ ಇಡಿಗಂಟು ನೀಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿಸಿದ ಆಶಾ ಪ್ರೋತ್ಸಾಹ ಧನವನ್ನು ರಾಜ್ಯದಲ್ಲಿ ಜಾರಿಗೊಳಿಸಿ ಇನ್ನಿತರ ಬೇಡಿಕೆಗಳನ್ನು ಒತ್ತಾಯಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಮೂರು ದಿನಗಳ ಕಾಲ ಧರಣಿ ಹಮ್ಮಿಕೊಂಡಿದ್ದಾರೆ.
ಅಂತ ಇದ್ದಾರೆ. ಅದೇ ಆಶಾ ಕಾರ್ಯಕರ್ತ ಇಲ್ಲ ಇಲ್ಲ ಅಂದ್ರೆ ಹಳ್ಳಿಗಳಲ್ಲಿ ಕೆಲಸ ಮಾಡಕ್ಕೆ ಆಗೋದಿಲ್ಲ ಅನ್ನೋದು ಅವ್ರಿಗೂ ಗೊತ್ತು, ಸರ್ಕಾರಕ್ಕೆ ಎಲ್ಲರಿಗೂ ಗೊತ್ತು. ಆಶಾ ಕಾರ್ಯಕರ್ತರಿಲ್ಲ ಅಂದ್ರೆ ಕೆಲಸ ಮಾಡೋದಕ್ಕೆ ಆಗಲ್ಲ, ನಮ್ಮ ಸಹಾಯ ಇಲ್ಲದೆ ಮುಂದುವರ್ಸಕ್ ಆಗೋದೇ ಇಲ್ಲ ಸರ್. ಅದರಿಂದ ನಮಗೆ ಸರ್ಕಾರ ಕಡೆಯಿಂದ ನಮಗೂ ಒಂದು ಗೌರವ ಸಿಗಬೇಕು. ಅದ್ರ ಜೊತೆ ನಮ್ಮ ಹೊಟ್ಟೆ ಮೇಲೆ ಹೊಡಿದ್ರೆ ಕನಿಷ್ಠ ವೇತನ ಹತ್ತು ಸಾವಿರ ನಿಗದಿ ಮಾಡಲೇಬೇಕು ಅಂತ ನಮ್ಮ ಒಂದು ಉದ್ದೇಶವಾಗಿದೆ ಸರ್.
ಹದಿನೈದು ವರ್ಷದಿಂದ ಮಾಡ್ತಾನೆ ಇದ್ದಾರೆ, ನಮ್ಗಿಂತ ಸೀನಿಯರ್ಸು ಇದ್ದಾರೆ. ಆದ್ರೆ ಇದರಿಂದ ನಾವು ಉದ್ದೇಶ ಒಂದೇ, ಮನೆಯಲ್ಲಿ ಕೆಲಸ ಬಿಟ್ಟು ಮಕ್ಕಳನ್ನ ನೋಡ್ಕೋಬಹುದು ಅನ್ನೋ ಒಂದು ಉದ್ದೇಶದಿಂದ ಎರಡ್ ಅವರ್ ಅಂತ ಹೇಳಿ ಕೆಲ್ಸಕ್ಕೆ ಕರ್ಕೊಂಡಿದ್ದಾರೆ. ಅದರಿಂದ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಕೆಲಸ ಮಾಡ್ತಾ ಇದೀವಿ. ಗ್ರಾಮದಲ್ಲಿ ಎರಡ್ ಸಾವಿರ ಜನಸಂಖ್ಯೆಗೆ ನಮ್ಮನ್ನ ಆಶೆಯನ್ನಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ಏನು ತೊಂದ್ರೆ ಇಲ್ಲ ನಮ್ಗೆ, ಕೆಲಸದಲ್ಲೂ ನಮ್ಗೆ ಏನ್ ತೊಂದ್ರೆ ಇಲ್ಲ. ಆದ್ರೆ ನಮ್ ನಾವು ಕೆಲಸ ಮಾಡ್ತಾ ಇದೀವಿ, ನಮಗ್ ಕೊಡ್ತಾ ಇರೋದು ಕನಿಷ್ಠ ಗೌರವಧನ ಐದ್ ಸಾವಿರ, ಇನ್ಸೆಂಟಿವ್ ಸೇರಿದ್ರೆ ಒಂದ್ ಮೂರ್ ಸಾವಿರ ಬರುತ್ತೆ. ಆದ್ರೆ ಎರಡು ಒಟ್ಟಿಗೆ ಬರೋದಿಲ್ಲ, ಐದ್ ಸಾವಿರ ಮಾತ್ರ ಬರುತ್ತೆ. ಒಂದ್ಸರಿ ಅದ್ ಹಾಕಿದ್ರೆ ಇನ್ನು ಮಿಕ್ಕಿದ್ದು ಫಿಕ್ಸ್ಡ್ ಇನ್ಸೆಂಟಿವ್ ಹಾಕೋದಿಲ್ಲ. ಅದು ನಮಗ್ ತೊಂದ್ರೆ ಇದೆ. ಸರ್ಕಾರದ ಹತ್ರ ನಾವು ಕೇಳೋದೊಂದೇ, ಹತ್ ಸಾವಿರ ಆಗ್ಲಿ ಅಂತ. ಒಂದ್ ಹತ್ ಸಾವಿರ ಬಂದಿದೆ ಅಂದ್ರೆ ನಮಗೂ ಕಷ್ಟಕ್ಕೆ ಅನುಕೂಲ ಆಗುತ್ತೆ, ನಮ್ ಕುಟುಂಬಗಳಲ್ಲಿ ಒಂದ್ ಸ್ವಲ್ಪ ಪರಿಸ್ಥಿತಿಗಳು ನಾವು ಬದಲಾಯಿಸ್ಕೋಬಹುದು ಅಂತ. ಒಬ್ಬೊಬ್ರಿಗೆ ಒಂದ್ ಇಬ್ರು ಮಕ್ಳು ಮೂರ್ ಮಕ್ಳು ಇರ್ತಾರೆ. ಕಷ್ಟ ಅನ್ನೋದು ಸಹಜವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ. ನಾವ್ ಹೆಣ್ಮಕ್ಳಾಗಿರೋರು ಒಂದಿನ ಕೂಲಿಗೆ ಹೋಗಿದೀವಿ ಅಂದ್ರೆ ಈಗ ಒಬ್ರು ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ಆದ್ರೆ ನಾವು ಜೀವನ ಮಾಡ್ತಾ ಇರೋದು ಈ ಒಂದು ಕೆಲಸದಲ್ಲಿ ಮಾತ್ರ. ಐದ್ ಸಾವಿರ ಮಾತ್ರ ನಮಗೆ ಗೌರವಧನ ಸಿಗ್ತಾ ಇದೆ. ನಮ್ಮ ಒಂದು ಸರ್ಕಾರದಿಂದ ಆಜ- ಆದೇಶ ಬಂದಂತೆ ಹತ್ತು ಸಾವಿರ ಜನವರಿ ತಿಂಗಳಲ್ಲಿ ನಾವು ಇದು ಮಾಡಿದಾಗ, ಸ್ಟ್ರೈಕ್ ಮಾಡಿದಾಗ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಏಪ್ರಿಲಿಂದ ಬರುತ್ತೆ ಅಂತ. ಏಪ್ರಿಲಿಂದ ಇದುವರೆಗೂ ಏಳು ತಿಂಗಳಾಗಿದೆ, ಅದು ಹತ್ತು ಸಾವಿರ ಜಾರಿಗೆ ಬಂದಿಲ್ಲ. ಅದಕ್ಕೋಸ್ಕರ ಮತ್ತೆ ನಾವು ನಮ್ಮ ಒಂದು ಡಿ ಸಿ ಕಚೇರಿ ಮುಂದೆ ನಾವು ಮತ್ತೆ ಒಂದು ಮತ್ತೆ ಒಂದು ಸಾವಿರ ಬಜೆಟ್ ಇಂದನೂ ಘೋಷಣೆ ಮಾಡಿದ್ದಾರೆ ಬಿಸಿ ಊಟದವರಿಗೆ ಮತ್ತೆ ಅಡುಗೆ ಮಾಡೋರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ. ನಮಗೂ ಕೂಡ ಅದನ್ನ ಹೆಚ್ಚಳ ಮಾಡಿದ್ರು, ಅದು ಸಮೇತ ಬಂದಿಲ್ಲ. ಅದಕ್ಕೋಸ್ಕರವಾಗಿ ಈ ಒಂದು ದಿನ ನಾವು ನಮ್ಮ ಆಶಾ ಕಾರ್ಯಕರ್ತರು ಎಲ್ಲ ಸೇರಿ ಮೂರು ದಿನ ಅಹೋರಾತ್ರಿ ಒಂದು ಧರಣಿ ಮಾಡಬೇಕೆಂಬುದಾಗಿ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ ಸರ್. ನಮ್ಮ ಉದ್ದೇಶ ಇಷ್ಟೇ, ನಮ್ಗೆ ಎರಡು ಬರೋದು ಬೇಡ, ಒಂದೇ ಸರಿ ಒಂದೇ ಸರಿ ಬಂದ್ರೆ ನಮ್ ಕಷ್ಟಕ್ಕಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್.
ಕೇಂದ್ರ ಸರ್ಕಾರದಿಂದನೂ ಇನ್ನೂ ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿದೆ ಸರ್. ಅದು ಅದನ್ನ ಬಿಡುಗಡೆ ಆಗಿರೋ ಅಮೌಂಟ್ನ ರಾಜ್ಯ ಸರ್ಕಾರದಿಂದನೂ ನಮಗೆ ಘೋಷಣೆ ಮಾಡಬೇಕು. ನಮ್ಗೆ ಏನು ಇವಾಗ ಹತ್ತು ಸಾವಿರ ಕೊಡ್ತೀವಿ ಅಂತ ಏನು ಹೇಳಿದ್ರು ಸಿದ್ದರಾಮಯ್ಯನವರು, ಆ ಅದು ಹತ್ತು ಸಾವಿರ ಕೊಟ್ಟು ನಮಗೆ ಕೊಟ್ಟ ಮಾತು ಉಳಿಸ್ಕೊಡ್ಬೇಕು. ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಏನವರು ಇಷ್ಟು ವರ್ಷ ಸೇವೆ ಮಾಡಿದ್ದಕ್ಕೆ ಅವರಿಗೆ ಎರಡು ಲಕ್ಷ ಅಂತ ಅವರು ಸೇವೆ ಮಾಡಿದ್ದಕ್ಕೆ ಅವರು ಕೆಲಸ ಬಿಟ್ಟರೆ ಅವ್ರಿಗೆ ಎರಡು ಲಕ್ಷ ಅಂತ ಇಡ್ಗಂಟು ಕೊಡ್ತಾ ಇದ್ದಾರೆ. ನಮಗೆ ಬರೀ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದಾರೆ. ಅದು ಬಂದವ್ರಿಗೆ ಬಂದಿದೆ, ಇಲ್ಲದೆ ಇರೋರ್ಗೆ ಇಲ್ಲೇ ಇಲ್ಲ. ಅದರಿಂದ ಆ ಇಡ್ಗಂಟು ಕೂಡ ಏನಾದ್ರು ಇಷ್ಟು ವರ್ಷ ಸೇವೆ ಮಾಡಿಸ್ಕೊಂಡ ಸರ್ಕಾರ ನಮಗೆ ಕೆಲಸ ನಿವೃತ್ತಿ ಸಮಯದಲ್ಲೋ ಇಲ್ಲ ಕೆಲಸ ಬಿಟ್ಟಂತ ಆಶಾಗಳಿಗೆ ಇಡಗಂಟು ಕೂಡ ಕೊಡಬೇಕು ಅಂತ ನಾವು ಈ ಅಹೋರಾತ್ರಿ ಧರಣಿ ಈ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಆಶಾ ಕಾರ್ಯಕರ್ತರು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಇವಾಗಲಾದ್ರೂ ಸರ್ಕಾರ.